Uttara Kannada Lok Sabha ಕ್ಷೇತ್ರದಿಂದ ಈ ಸಲ ಹಾಲಿ ಸಂಸದ Ananth Kumar Hegde ಅವರ ಬದಲು ಅವರಷ್ಟೇ Hinduthva ದ ಪ್ರಖರವಾದಿಯಾಗಿರೋ ಚಿಂತಕ Chakravarti Sulibele ಅವರನ್ನ ಕಣಕ್ಕಿಳಿಸೋದ್ರ ಬಗ್ಗೆ BJP ಪಾಳೆಯದಲ್ಲಿ ಚರ್ಚೆ ನಡೀತಾ ಇದೆ. ಚುನಾವಣೆಯ ಕಾವು ಆರಂಭ ಆಗೋದಕ್ಕೂ ಮೊದಲು Ananth Kumar Hegde ಅವರು ಈ ಸಲ ಸ್ಪರ್ಧಿಸೋದಿಲ್ಲ ಅನ್ನೋ ವದಂತಿ ಹಬ್ಬಿತ್ತು. ಆದರೆ ಕಳೆದ ಕೆಲವು ದಿನಗಳಿಂದ ದಿಢೀರಂತ ಆಕ್ಟಿವ್ ಆಗಿರೋ ಅವರು ಸಭೆ ಸಮಾರಂಭಗಳಲ್ಲಿ ಭಾಗಿಯಾಗುವ ಮೂಲಕ ಮತ್ತೆ ಚುನಾವಣೆಗೆ ಸ್ಪರ್ಧಿಸೋ ಆಸಕ್ತಿಯನ್ನ ಹೊರಹಾಕಿದ್ದಾರೆ. ಆದರೆ ಪಕ್ಷದ ಸಂಘಟನೆಯಿಂದ ದೂರ ಇರೋದಷ್ಟೇ ಅಲ್ಲದೆ ಸದಾ ಪಕ್ಷಕ್ಕೆ ಮುಜುಗರ ಉಂಟು ಮಾಡುವಂತಹ ವಿವಾದಾತ್ಮಕ ಹೇಳಿಕೆಗಳನ್ನ ನೀಡುವ Ananth Kumar Hegde ಅವರಿಗೆ ಮತ್ತೊಮ್ಮೆ ಟಿಕೆಟ್ ನೀಡೋ ಬದಲು ಹೊಸಬರಿಗೆ ಅವಕಾಶ ಕಲ್ಪಿಸಬೇಕು ಅನ್ನೋ ಕೂಗು BJP ಯ ಆಂತರಿಕ ವಲಯದಲ್ಲಿ ಬಲವಾಗಿ ಕೇಳಿ ಬರ್ತಾ ಇದೆ. ಇದರ ಹಿನ್ನೆಲೆಯಲ್ಲಿ Chakravarti Sulibele ಸಮರ್ಥ ಅಭ್ಯರ್ಥಿಯಾಗಬಹುದು ಅನ್ನೋ ಮಾತುಕತೆ ಕೂಡ ನಡೀತಾ ಇದೆಯಂತೆ. ಈ ಹಿಂದೆಯೂ Chakravarti Sulibele ಅವರ ಹೆಸರು Uttara Kannada ಲೋಕಸಭಾ ಕ್ಷೇತ್ರದಿಂದ ಕೇಳಿಬಂದಿತ್ತು. ಆ ವೇಳೆ ಸೂಲಿಬೆಲೆ ಅವರು ಚುನಾವಣಾ ರಾಜಕಾರಣಕ್ಕೆ ಎಂಟ್ರಿ ಕೊಡೋದ್ರ ಬಗ್ಗೆ ಆಸಕ್ತಿ ತೋರಿಸಿರ್ಲಿಲ್ಲ. ಕಳೆದ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲೂ ಸೂಲಿಬೆಲೆ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರ ನಾಯಕತ್ವದ ಪರವಾಗಿ ರಾಜ್ಯಾದ್ಯಂತ ವೈಯಕ್ತಿಕವಾಗಿ ಸಂಚರಿಸಿ ಪ್ರಚಾರ ಮಾಡಿದ್ರು. ಮೋದಿ ಅವರ ನಾಯಕತ್ವ ಯಾಕೆ ಬೆಂಬಲಿಸಬೇಕು ಅನ್ನೋದನ್ನ ಜನರಿಗೆ ಮನವರಿಕೆ ಮಾಡಿಕೊಡೋ ಪ್ರಯತ್ನ ಮಾಡಿದ್ರು. ಈ ಚುನಾವಣೆಯಲ್ಲೂ ಸೂಲಿಬೆಲೆ ಮೋದಿ ಪರ ತಮ್ಮ ಪ್ರಚಾರವನ್ನ ಮುಂದುವರಿಸಿದ್ದಾರೆ. ಆದರೆ ಈ ಸಲ Chakravarti Sulibele ಅವರು ಚುನಾವಣಾ ರಾಜಕಾರಣಕ್ಕೆ ಪ್ರವೇಶಿಸೋದ್ರ ಬಗ್ಗೆ ತಮ್ಮ ಕಠಿಣ ನಿಲುವನ್ನ ಸಡಿಲಗೊಳಿಸಿದ್ದಾರೆ ಅಂತಾನೆ ಹೇಳಲಾಗ್ತಿದೆ. ಹೀಗಾಗಿ ಅವರನ್ನ ಕರೆತರೋದ್ರ ಬಗ್ಗೆ BJP ಪಾಳೆಯದಲ್ಲಿ ಬಲವಾದ ಚರ್ಚೆ ಶುರುವಾಗಿದೆಯಂತೆ. ನಿಮ್ಮ ಅಭಿಪ್ರಾಯ ಏನು? Ananth Kumar Hegde ಬದಲಿಗೆ Chakravarti Sulibele ಅವರಿಗೆ Uttara Kannada ಲೋಕಸಭಾ ಅಭ್ಯರ್ಥಿಯಾಗಿ ಟಿಕೆಟ್ ಕೊಡ್ಬೇಕಾ? ಕೊಟ್ರೆ ಗೆಲ್ತಾರಾ? ಇದು ಒಳಿತಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.